ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ಹಿಂದಿನ ಶ್ಲೋಕದಲ್ಲಿ ಕೇಳಿದಂತೆ ಅನೇಕ ಪುರಾಣಗಳಲ್ಲಿ ವಿದ್ಯ ಏಕಾದಶಿಯಂದು ಉಪವಾಸವನ್ನು ಮಾಡಬೇಕು ಅಂತ ಹೇಳುವಂತಹ ವಾಕ್ಯಗಳಿದ್ದಾವೆ. ಹಾಗಾದರೆ ಅದಕ್ಕೆಲ್ಲ ಅರ್ಥ ಏನು ಅಂತ ಪ್ರಶ್ನೆ ಬಂದಾಗ, ಯಾನಿಕಾನಿ ಚ ವಾಕ್ಯಾನಿ ವಿಷ್ಣೋ ವಿದ್ಧೋಪಾಸ ಪರಾಣಿತು ಧನದಾರ್ಚ ಪರಾಣಿ ಸ್ಯುಹು ವೈಷ್ಣವೀನ ದಶಾಯುತ ಅಂತ ಆ ಶ್ಲೋಕದಲ್ಲಿ ಅವೆಲ್ಲವೂ ಕೂಡ ಸಾಮಾನ್ಯವಾದಂತಹ ಲೌಕಿಕ ಧನವನ್ನ, ಹಣ ಕಾಸು ಮುಂತಾದಂಥವುಗಳನ್ನ ಅಪೇಕ್ಷೆ ಪಟ್ಟು ಮಾಡುವಂತಹ ಜನರಿಗೆ ಮಾತ್ರ ಅದನ್ನು ವಿಧಾನ ಮಾಡಿದ್ದು. ಆದರೆ ವೈಷ್ಣವರಾದಂಥವರು ಯಾರು ಪರಮಾತ್ಮನ ಭಕ್ತರಾಗಿರ್ತಾರೋ ಅಂತಹ ವ್ಯಕ್ತಿಗಳು ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು. ವಿದ್ಯ ಏಕಾದಶಿ ಎಂದು, ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಸರ್ವಥಾ ಉಪವಾಸ ಮಾಡಬಾರದು ಎಂಬುದಾಗಿ ಹಿಂದಿನ ಶ್ಲೋಕದಲ್ಲಿ ಆಚಾರ್ಯರು ತಿಳಿಸಿದ್ದಾರೆ. ಇದೆಲ್ಲವೂ ಕೂಡ ಸಾಕ್ಷಾತ್ ಮಹಾರುದ್ರದೇವರು ಹೇಳುವಂತಹ ಮಾತುಗಳು, ಪದ್ಮಪುರಾಣದಲ್ಲಿ ರುದ್ರದೇವರು ಹೇಳುವಂತಹ ಮಾತುಗಳು. ಮುಂದಿನ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಅಥವಾ ಮೋಹನಾರ್ಥಾಯ ಮೋಹಿನ್ಯಾ ಭಗವಾನ್ ಹರಿಹಿ ಅರ್ಥಿತಃ ಕಾರಯಾಮಾಸ ವ್ಯಾಸರೂಪಿ ಜನಾರ್ದನಃ. ಪುರಾಣಗಳಲ್ಲಿ ಕೆಲವೊಮ್ಮೆ ದಶಮಿ ಸ್ಪರ್ಶ ಇದ್ದರೂ ಕೂಡ ಏಕಾದಶಿ ಎಂದು ಉಪವಾಸ ಮಾಡಬೇಕು ಅನ್ನುವಂತಹ ಮಾತುಗಳು ಕಂಡು ಬರ್ತವೆ. ಅದಕ್ಕೆ ಅರ್ಥ ಏನು ಅಂತ ರುದ್ರದೇವರು ಹೇಳ್ತಾ ಇದ್ದಾರೆ. ಅಥವಾ ಮೋಹನಾರ್ಥಾಯ ಮೋಹಿನ್ಯಾ ಭಗವಾನ್ ಹರಿಹಿ ಅಂತ. ಹಿಂದೆ ರುಕ್ಮಾಂಗದ ಎಂಬಂತಹ ಒಬ್ಬ ರಾಜ ಇದ್ದ. ಆ ರಾಜ ಏಕಾದಶಿ ವ್ರತದ ಬಗ್ಗೆ ವಿಶಿಷ್ಟವಾದಂತಹ ನಿಷ್ಠೆ ಇತ್ತು. ತಾನು ಮಾತ್ರ ಏಕಾದಶಿಯನ್ನು ಉಪವಾಸ ಮಾಡುವುದಲ್ಲ, ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗಳಿಂದಲೂ ಕೂಡ ಏಕಾದಶಿ ಎಂದು ಉಪವಾಸವನ್ನು ಮಾಡಿಸಿ, ದ್ವಾದಶಿ ಸರಿಯಾದಂತಹ ಸಮಯದಲ್ಲಿ ಪಾರಣೆ, ಹೀಗೆ ಏಕಾದಶಿ ವ್ರತವನ್ನು ತಾನೂ ಆಚರಣೆ ಮಾಡ್ತಾ ಇದ್ದ, ಪ್ರತಿಯೊಬ್ಬ ಪ್ರಜೆಗಳಿಂದಲೂ ಕೂಡ ಆಚರಣೆ ಮಾಡಿಸ್ತಾ ಇದ್ದ.
ಯಾವಾಗ ಇಡೀ ಜನತೆ ಉಪವಾಸ ಮಾಡಲಿಕ್ಕೆ ಪ್ರಾರಂಭ ಆಯಿತೋ ಆವಾಗ ಪ್ರತಿಯೊಬ್ಬರೂ ಕೂಡ ಏನಾದರೂ ಉತ್ತಮವಾದಂತಹ ಲೋಕವನ್ನು, ಅರ್ಥಾತ್ ಸ್ವರ್ಗ ಮುಂತಾದಂತಹ ಉತ್ತಮವಾದಂತಹ ಲೋಕಕ್ಕೇನೆ ಹೋಗ್ತಾ ಇದ್ರು. ಆವಾಗ ಏನಾಯ್ತು, ಯಮಲೋಕ ಎಂಬುದು ಖಾಲಿ ಆಯ್ತು ಅಂತೆ. ಯಾಕೆಂದ್ರೆ ಪ್ರತಿಯೊಬ್ಬರು ಕೂಡ ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದಾರೆ, ಯಮಲೋಕಕ್ಕೆ ಬರುವಂತಹ ಜನರಿಲ್ಲ. ಆವಾಗ ಏನಾಯ್ತು, ಎಲ್ಲ ದೇವಾನುದೇವತೆಗಳು ಕೂಡ ಸೇರಿಕೊಂಡು ಮೋಹಿನಿ ಅನ್ನುವಂತಹ ಒಂದು ಹೆಣ್ಣನ್ನು ಸೃಷ್ಟಿ ಮಾಡ್ತಾರೆ. ಆ ಹೆಣ್ಣನ್ನು ಸೃಷ್ಟಿ ಮಾಡಿ ಭೂಲೋಕಕ್ಕೆ ಕಳುಹಿಸಿ ಅವಳನ್ನು ಆ ರುಕ್ಮಾಂಗದ ರಾಜನ ಹೆಂಡತಿಯನ್ನಾಗಿ ಮಾಡ್ತಾರೆ. ಆ ರೀತಿಯಾಗಿ ಮಾಡಿ ಮುಂದೆ ಆ ಮೋಹಿನಿ ತಾನೇನ್ ಮಾಡ್ತಾಳೆ, ವೇದವ್ಯಾಸ ದೇವರನ್ನ ಪ್ರಾರ್ಥನೆ ಮಾಡ್ತಾಳೆ ಅಂತೆ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇವತ್ತು ಎಲ್ಲರೂ ಕೂಡ ನನ್ನ ಗಂಡನ ಮಾತಿನಿಂದಾಗಿ ಸ್ವರ್ಗಲೋಕಕ್ಕೆ ಹೋಗ್ತಾ ಇದ್ರು ಉಪವಾಸವನ್ನು ಮಾಡಿ. ಆದರೆ ಆ ರೀತಿಯಾಗಿ ಆದರೆ ಅದು ಸೃಷ್ಟಿಗೆ ವಿರುದ್ಧವಾದಂತಹ ನಿಯಮ. ಯಾಕೆಂದ್ರೆ ಅವರಿಗೆ ಏನು ಯೋಗ್ಯತೆ ಇರುತ್ತೋ ಅದನ್ನೇ ಪಡಿಬೇಕು. ಇವತ್ತು ಯೋಗ್ಯತೆ ಇಲ್ಲದೆ ಇರುವಂತಹ ಜನರು ಕೂಡ ಸ್ವರ್ಗವನ್ನು ಪಡಿತಾ ಇದ್ದಾರೆ ಏಕಾದಶಿ ಉಪವಾಸವನ್ನು ಮಾಡಿ. ಹಾಗಾಗಿ ಅವರಿಗೆ ಮೋಹವನ್ನು ಉಂಟು ಮಾಡಲಿಕ್ಕೆ, ಅವರಿಗೆ ಅಜ್ಞಾನವನ್ನು ತಂದುಕೊಡ್ಲಿಕ್ಕೆ ನೀವು ನಿಮ್ಮ ಗ್ರಂಥಗಳಲ್ಲಿ ವಿದ್ಯೈಕಾದಶಿ ಎಂದು ಕೂಡ ಉಪವಾಸವನ್ನು ಮಾಡಬೇಕು, ಅರ್ಥಾತ್ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಕೂಡ ಉಪವಾಸವನ್ನು ಮಾಡಬೇಕು ಅನ್ನುವಂತಹ ವಾಕ್ಯಗಳನ್ನ ರಚನೆ ಮಾಡಿ ಎಂಬುದಾಗಿ ಆ ಮೋಹಿನಿ ವೇದವ್ಯಾಸ ದೇವರ ಹತ್ತಿರ ಪ್ರಾರ್ಥನೆ ಮಾಡ್ತಾಳೆ ಅಂತೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದಾಗ ಆ ವೇದವ್ಯಾಸ ದೇವರು ಅಸುರ ಮೋಹನಕ್ಕೋಸ್ಕರ, ಅಂದ್ರೆ ಕೆಟ್ಟ ಜನರ, ಅಜ್ಞ ಜನರ ಮೋಹಕ್ಕೋಸ್ಕರ ತಾವು ತಮ್ಮ ಪುರಾಣಗಳಲ್ಲಿ ವಿದ್ಯೈಕಾದಶಿ ಎಂದು, ಅರ್ಥಾತ್ ದಶಮಿಯ ಸ್ಪರ್ಶ ಇರುವಂತಹ ಏಕಾದಶಿ ಎಂದು ಕೂಡ ಉಪವಾಸವನ್ನು ಮಾಡಬಹುದು ಎನ್ನುವಂತಹ ವಿಚಾರಗಳನ್ನು ತಿಳಿಸಿದ್ದಾರೆ ಅಂತ ಮಹಾರುದ್ರದೇವರು ಸ್ಪಷ್ಟವಾಗಿ ಇಲ್ಲಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಪುರಾಣಗಳಲ್ಲಿ ಎರಡು ರೀತಿಯಾದಂತಹ ವಾಕ್ಯಗಳು ಕೂಡ ಇದ್ದಾವೆ. ವಿದ್ಯೈಕಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತ ಹೇಳುವಂತಹ ವಾಕ್ಯಗಳು ಇದ್ದಾವೆ, ವಿದ್ಯೈಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ ಹೇಳುವಂತಹ ವಾಕ್ಯಗಳು ಇದ್ದಾವೆ. ಇದರಲ್ಲಿ ನಾವು ಯಾವುದನ್ನು ಗ್ರಹಣೆ ಮಾಡಬೇಕು ಅಂತ ಬಂದಾಗ ಇಲ್ಲಿ ಹೇಳುವಂತೆ ಆ ವಿದ್ಯೈಕಾದಶಿ ಎಂದು ಉಪವಾಸವನ್ನು ಮಾಡಬೇಕು ಎನ್ನುವಂತಹ ವಾಕ್ಯಗಳೆಲ್ಲವೂ ಕೂಡ ಅಸುರ ಜನರ ಮೋಹಕ್ಕೋಸ್ಕರ ಎಂಬುದಾಗಿ. ಹಾಗಾಗಿ ವೇದವ್ಯಾಸ ದೇವರು ಆ ಮೋಹಿನಿಯಿಂದ ಪ್ರಾರ್ಥಿತರಾಗಿ ಆ ಅಸುರ ಮೋಹನಕ್ಕೋಸ್ಕರ ಅಂತಹ ಒಂದು ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ ಎಂಬುದಾಗಿ ಸ್ಪಷ್ಟವಾಗಿ ರುದ್ರದೇವರು ಹೇಳ್ತಾ ಇದ್ದಾರೆ. ಅದೇ ಮಾತನ್ನ ಸಂಗ್ರಹ ಮಾಡಿ ಮಧ್ವಾಚಾರ್ಯರು ನಮಗೆ ಒಂದು ನಿರ್ಣಯವನ್ನು ಕೊಡ್ತಾ ಇದ್ದಾರೆ.
ಹೀಗೆ ವ್ಯಾಸರೂಪಿ ಜನಾರ್ದನ, ವೇದವ್ಯಾಸರೂಪಿಯಾದಂತಹ ಪರಮಾತ್ಮ ಕಾರಯಾಮಾಸ, ಅದನ್ನು ಆ ರೀತಿಯಾಗಿ ಮಾಡಿಸಿದ ಎಂಬುದಾಗಿ ಇಲ್ಲಿ ಪ್ರಧಾನವಾದಂತಹ ತಾತ್ಪರ್ಯ. ಹಾಗಾಗಿ ದಶಮಿಯ ಸ್ಪರ್ಶ ಇದ್ದಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡಬೇಕು ಅಂತ ಕೆಲವು ಪುರಾಣಗಳಲ್ಲಿ ವಾಕ್ಯ ಇದ್ದರೂ ಕೂಡ ವೈಷ್ಣವರಾದಂತಹ ವ್ಯಕ್ತಿಗಳು, ಸಾತ್ವಿಕರಾದಂತಹ ವ್ಯಕ್ತಿಗಳು ಸರ್ವಥಾ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ. ಮುಂದಿನ ಶ್ಲೋಕ ಧನದಾರ್ಚ ವಿವೃದ್ಧ್ಯರ್ಥಂ ಮಹಾವಿತ್ತಲಯಸ್ಯ ಚ ಅಸುರಾಣಾಂ ಮೋಹನಾರ್ಥಂ ಪಾಷಂಡಾನಾಂ ವಿವೃದ್ಧಯೇ ಆತ್ಮಸ್ವರೂಪಾ ವಿಜ್ಞಪ್ತಿ ಸ್ವಲೋಕ ಪ್ರಾಪ್ತಯೇ ತಥಾ. ವೇದವ್ಯಾಸ ದೇವರು ತಮ್ಮ ಆ ಗ್ರಂಥಗಳಲ್ಲಿ ಆ ರೀತಿಯಾದಂತಹ ವಾಕ್ಯಗಳನ್ನ, ಏಕಾದಶಿಯಂದು ಉಪವಾಸವನ್ನು ಮಾಡಬೇಕು ಎನ್ನುವಂತಹ ವಾಕ್ಯಗಳನ್ನ ಯಾಕೆ ಬರೆದಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಬೇರೆ ಕಾರಣಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಧನದಾರ್ಚ ವಿವೃದ್ಧ್ಯರ್ಥಂ ಅಂತ. ಧನದಾರ್ಚ ಅಂತ ಹೇಳಿದ್ರೆ ಸಂಪತ್ತಿನ ಮೇಲಿನ ಆಸೆ. ಅಂದರೆ ಏಕಾದಶಿ ಎಂದು ಉಪವಾಸವನ್ನು ಮಾಡೋದು ಪರಮಾತ್ಮನ ಪ್ರೀತಿಗೋಸ್ಕರ ಅಥವಾ ಜ್ಞಾನಭಕ್ತಿ ವೈರಾಗ್ಯಕ್ಕೋಸ್ಕರ ಅಂತ ಅಲ್ಲ. ಕೆಲವರು ಸಂಪತ್ತು ಸಿಗಬೇಕು ಅಂತ ಏನ್ ಮಾಡ್ತಾರೆ, ಆ ರೀತಿಯಾದಂತಹ ಒಂದು ಉಪವಾಸವನ್ನು ಮಾಡಿ ತಮ್ಮ ಅನರ್ಥವನ್ನು ತಾವೇ ಮಾಡ್ಕೊಳ್ತಾರೆ. ಆ ರೀತಿಯಾದಂತಹ ಜನರಿಗೋಸ್ಕರ ಅದನ್ನು ಮಾಡಿದ್ದು ಅಂತ. ಅದೇ ರೀತಿಯಾಗಿ ಮಹಾವಿತ್ತಲಯಸ್ಯ ಚ ಅಂತ, ಕೊನೆಗೆ ಅವರ ಎಲ್ಲ ವಿಧವಾದಂತಹ ಸಂಪತ್ತು ಕೂಡ ಏನಾಗಬೇಕು, ನಾಶ ಆಗಬೇಕು. ಅದು ಯಾವ್ದರಿಂದ ಆಗುತ್ತೆ? ವಿದ್ಯೇಕಾದಶಿ ಎಂದು ಉಪವಾಸವನ್ನು ಮಾಡೋದರಿಂದಾಗಿ ಆಗುತ್ತೆ. ಅದೇ ರೀತಿಯಾಗಿ ಅಸುರಾಣಾಂ ಮೋಹನಾರ್ಥಂ, ಅಸುರ ಜನರ ಮೋಹಕ್ಕೋಸ್ಕರ, ಅಂದ್ರೆ ತಾಮಸ ಜನರ ಮೋಹಕ್ಕೋಸ್ಕರ ಅವರು ವೇದವ್ಯಾಸರ ಪುರಾಣಗಳನ್ನು ನೋಡಿ ಅಲ್ಲಿ ಆ ರೀತಿಯಾಗಿ ಉಪವಾಸ ಮಾಡ್ಬೇಕಂತ ಕೊಟ್ಟಿದೆ, ಹಾಗಾಗಿ ನಾನು ಅವತ್ತೇ ಉಪವಾಸ ಮಾಡ್ತೀನಿ ಎಂಬುದಾಗಿ ಪಟ್ಟು ಹಿಡಿದು ಉಪವಾಸವನ್ನು ಮಾಡಿ ತಮ್ಮ ಸಾಧನೆಯನ್ನು, ಅರ್ಥಾತ್ ಪಾಪ ಸಾಧನೆಯನ್ನು ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದಾಗಿ. ಹೀಗೆ ಅಸುರಾಣಾಂ ಮೋಹನಾರ್ಥಂ. ಮುಂದೆ ಪಾಷಂಡಾನಾಂ ವಿವೃದ್ಧಯೇ ಅಂತ. ಪಾಷಂಡಾನಾಂ ವಿವೃದ್ಧಯೇ ಶಬ್ದಕ್ಕೆ ಅರ್ಥ, ಪಾಷಂಡರು ಅಂತ ಹೇಳಿದ್ರೆ ಪರಮಾತ್ಮನನ್ನು ಬಿಟ್ಟು ಬೇರೆ ದೇವತೆಗಳನ್ನೇ ಸರ್ವೋತ್ತಮ ಎಂಬುದಾಗಿ ಉಪಾಸನೆ ಮಾಡುವಂತಹ ದೇವತೆಗಳು. ಈ ಶಾಕ್ತ, ಪಾಶುಪತ ಅಂತ ಅನೇಕ ಪಂಥಗಳಿದ್ದಾವೆ. ಅವೆಲ್ಲವೂ ಕೂಡ ಪಾಷಂಡ ಶಾಸ್ತ್ರಗಳು ಅಂತ ಕೇಳ್ತವೆ, ಪಾಷಂಡ ಅಥವಾ ಪಾಖಂಡ ಅಂತ. ಅವರ ಸಂಖ್ಯೆ ಜಾಸ್ತಿ ಆಗಬೇಕು. ಈ ರೀತಿಯಾಗಿ ಉಪವಾಸವನ್ನು ಮಾಡೋದರಿಂದಾಗಿ ಅವರ ಸಾಧನೆ ಹೆಚ್ಚಾಗುತ್ತೆ, ಹಾಗಾಗಿ ಅದು ಆಗಬೇಕು. ಇನ್ನೊಂದು ಆತ್ಮಸ್ವರೂಪ ವಿಜ್ಞಪ್ತಿ, ಅಂದ್ರೆ ಆತ್ಮ ಸ್ವರೂಪ ಅವಿಜ್ಞಪ್ತಿ ಅಂತ. ತನ್ನ ಸ್ವರೂಪ ಅಂದ್ರೆ ಪರಮಾತ್ಮನ ಸ್ವರೂಪ, ಅವನ ನಿಜವಾದಂತಹ ಜ್ಞಾನ ಯಾರಿಗೆ ಯೋಗ್ಯತೆ ಇಲ್ಲವೋ ಅವರಿಗೆ ಸರಿಯಾಗಿ ತಿಳಿಬಾರದು ಅಂತ. ಅದಕ್ಕೋಸ್ಕರ ಅಂದ್ರೆ ಅಯೋಗ್ಯರಾದಂತಹ ಜನರಿಗೆ ತನ್ನ ಸ್ವರೂಪದ ಜ್ಞಾನ ಆಗದೇ ಇರಲಿ ಅಂತ. ಅದು ಯಾವಾಗ ಈ ರೀತಿಯಾದಂತಹ ಮಾಡಬಾರದಂತಹ ದಿವಸ ಏಕಾದಶಿ ಎಂದು ಉಪವಾಸವನ್ನು ಮಾಡಿದಾಗ ಪುಣ್ಯನಾಶ ಆಗಿ ಅವರ ಜ್ಞಾನವು ಕೂಡ ಹಾನಿಯಾಗುತ್ತೆ. ಅದೇ ರೀತಿಯಾಗಿ ಸ್ವಲೋಕ ಪ್ರಾಪ್ತಯೇ ತಥಾ ಅಂತ, ಅಂದ್ರೆ ಸ್ವಲೋಕ ಅಪ್ರಾಪ್ತಯೇ, ತನ್ನ ಲೋಕ ಅರ್ಥಾತ್ ವೈಕುಂಠ, ಸ್ವರ್ಗಲೋಕ ಮುಂತಾದಂತಹ ಲೋಕಗಳು ಅವರಿಗೆ ಸಿಗದೇ ಇರಲಿ ಅಂತ. ಈ ರೀತಿಯಾಗಿ ಆರು ಕಾರಣಗಳಿಗೋಸ್ಕರ ಪರಮಾತ್ಮ ಏನ್ ಮಾಡಿದ, ಅಂತಹ ಮೋಹಕವಾದಂತಹ ವಾಕ್ಯಗಳನ್ನು ತನ್ನ ಪುರಾಣದಲ್ಲಿ ಸೇರಿಸಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಒಂದನೇದ್ದು ಸಂಪತ್ತಿನ ಆಸೆ ಹೆಚ್ಚಾಗ್ಲಿಕ್ಕೋಸ್ಕರ, ಎರಡನೆಯದ್ದು ಆ ಸಂಪತ್ತು ಮುಂದೆ ನಾಶ ಆಗ್ಲಿಕ್ಕೋಸ್ಕರ, ಅದೇ ರೀತಿಯಾಗಿ ಅಸುರಾಣ ಮೋಹನಾರ್ಥ ಮೂರನೆಯದ್ದು ಅಸುರ ಜನರ ಮೋಹಕ್ಕೋಸ್ಕರ, ಮುಂದೆ ಪಾಷಂಡಾನಾಂ ವಿವೃದ್ಧಯೇ, ಪಾಷಂಡಿಗಳಾದಂತಹ ಜನರ ಸಂಖ್ಯೆ ಜಾಸ್ತಿ ಆಗಬೇಕು ಅಂತ, ಮತ್ತೆ ಆತ್ಮಸ್ವರೂಪ ವಿಜ್ಞಪ್ತಿ, ತನ್ನ ಸ್ವರೂಪದ ಜ್ಞಾನ ಯೋಗ್ಯತೆ ಇಲ್ಲದೇ ಇರುವಂತಹ ಜನರಿಗೆ, ತಾಮಸ ಜನರಿಗೆ ಆಗದೇ ಇರಲಿ ಅಂತ, ಕೊನೆಯದಾಗಿ ಸ್ವಲೋಕ ಅಪ್ರಾಪ್ತಯೇ, ತನ್ನ ಲೋಕ ಅದು ಸಿಗದೇ ಇರಲಿ ಅಂತ. ಈ ರೀತಿಯಾದಂತಹ ಆರು ಕಾರಣಗಳಿಂದಾಗಿ ಪರಮಾತ್ಮ ಆ ರೀತಿಯಾದಂತಹ ವಾಕ್ಯಗಳನ್ನ ಪುರಾಣದಲ್ಲಿ ರಚನೆ ಮಾಡಿದ್ದಾನೆ. ಒಂದು ವೇಳೆ ನಾವು ಅದು ವೇದವ್ಯಾಸ ದೇವರ ವಚನವೇ ಆಗಿದೆ, ಹಾಗಾಗಿ ಮಾಡಿದರೆ ಏನು ತಪ್ಪು ಅಂತ ಅದನ್ನು ಮಾಡಿದರೆ ನಮಗೆ ಈ ರೀತಿಯಾದಂತಹ ಹಾನಿಗಳಾಗ್ತವೆ. ಒಂದು ಸಂಪತ್ತು ನಾಶ, ಇನ್ನೊಂದು ಪರಮಾತ್ಮನ ಸರಿಯಾದಂತಹ ತತ್ವಜ್ಞಾನ ನಮಗೆ ಸಿಗುವುದಿಲ್ಲ, ಮುಂದೆ ಸ್ವರ್ಗ ಮುಂತಾದಂತಹ ಲೋಕಗಳು ಸಿಗೋದಿಲ್ಲ. ಹಾಗಾಗಿ ಆ ರೀತಿಯಾದಂತಹ ಏಕಾದಶಿ ಎಂದು ಉಪವಾಸವನ್ನು ಮಾಡೋದರಿಂದಾಗಿ ಇಷ್ಟು ನಮಗೆ ಹಾನಿಯಾಗುತ್ತೆ. ಸರ್ವಥಾ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು ಅಂತ ಮಹಾರುದ್ರ ದೇವರು ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಏವಂ ವಿದ್ಧಾಂ ಪರಿತ್ಯಜ್ಯ ದ್ವಾದಶ್ಯಾಂ ಉಪವಾಸಿನಾಂ ಕೋಟಿ ಜನ್ಮಾರ್ಜಿತಂ ಪಾಪಂ ಏಕಯೈವ ವಿನಶ್ಯತಿ. ಹಿಂದಿನ ಶ್ಲೋಕದಲ್ಲಿ ವಿದ್ಯೈಕಾದಶಿಯಿಂದ ಉಪವಾಸವನ್ನು ಮಾಡಿದರೆ ಇಷ್ಟು ಪಾಪ ಬರುತ್ತೆ ಎಂಬುದಾಗಿ ತಿಳಿಸಿದರು. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಯಾರು ವಿದ್ಧಾಂ ಪರಿತ್ಯಜ್ಯ, ಪರಿತ್ಯಜ್ಯ ಅಂತ ಹೇಳಿದ್ರೆ ಬಿಟ್ಟು ಅಂತ, ಅಂದ್ರೆ ವಿದ್ಯೈಕಾದಶಿ ಎಂದು ಬಿಟ್ಟು ದ್ವಾದಶ್ಯಾಂ ಉಪವಾಸಿನಾಂ, ದ್ವಾದಶಿ ತಿಥಿ ಎಂದು ಉಪವಾಸಿನಾಂ ಉಪವಾಸವನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ಕೋಟಿ ಜನ್ಮಾರ್ಜಿತಂ ಪಾಪಂ, ಅನೇಕ ಜನ್ಮಗಳಲ್ಲಿ ಅರ್ಜಿತ, ಅರ್ಜಿತ ಅಂತ ಹೇಳಿದ್ರೆ ಸಂಪಾದನೆ ಅಂತ, ಅಂದ್ರೆ ಬಂದಿದ್ದಂತಹ ಎಲ್ಲ ಪಾಪವೂ ಕೂಡ ಏಕಯೈವ ವಿನಶ್ಯತಿ, ಆ ಒಂದೇ ಒಂದು ಏಕಾದಶಿಯಿಂದ ಏನಾಗುತ್ತೆ ಅದೆಲ್ಲವೂ ಕೂಡ ನಾಶ ಆಗುತ್ತೆ ಎಂಬುದೇ ತಿಳಿಸ್ತಾ ಇದ್ದಾರೆ. ಅರ್ಥಾತ್ ಒಂದು ಏಕಾದಶಿ ನಾವು ಶ್ರದ್ಧೆಯಿಂದ ಜ್ಞಾನಪೂರ್ವಕವಾಗಿ ಉಪವಾಸವನ್ನು ಸರಿಯಾಗಿ ಮಾಡಿದರೆ ಅದರಿಂದಾಗಿ ನಾವು ಅನೇಕ ಜನ್ಮಗಳಲ್ಲಿ ಸಂಪಾದನೆ ಮಾಡಿದಂತಹ ಪಾಪ ಎಲ್ಲವೂ ಕೂಡ ನಾಶವಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಮಗೆ ಇನ್ನಷ್ಟು ಅಜ್ಞಾನವನ್ನ ತಂದುಕೊಡುವಂತಹ ಆ ವಿದ್ಯೈಕಾದಶಿ ಎಂದು ಉಪವಾಸವನ್ನು ಮಾಡೋದನ್ನು ಬಿಟ್ಟು ದ್ವಾದಶಿ ಎಂದೇ ನಾವು ಅವಶ್ಯವಾಗಿ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತತಃ ಕೋಟಿ ಗುಣಂ ವಾಪಿ ನಿಷಿದ್ಧಸ್ಸೇತರೈರ್ಜನೈಃ ಯದನಾದಿಕೃತಂ ಪಾಪಂ ತದೂರ್ಧ್ವಂ ಯತ್ಕರಿಷ್ಯತಿ. ಇಲ್ಲಿ ನಮಗೆ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯ ಕೊಡ್ತಾ ಇದ್ದಾರೆ, ವಿದ್ಯೇಕಾದಶಿ ಎಂದು ಉಪವಾಸ ಮಾಡಬಾರದು, ದ್ವಾದಶಿ ಎಂದೇ ಮಾಡಬೇಕು. ಆದರೆ ಇನ್ನೂ ಕೆಲವು ಜನರು ಬಂದು ನಮಗೆ ತಲೆಯನ್ನು ಕೆಡಿಸ್ತಾರೆ, ನೀವು ಆ ರೀತಿ ಉಪವಾಸ ಮಾಡೋದು ತಪ್ಪು, ದ್ವಾದಶಿ ಮಾಡೋದು ತಪ್ಪು, ಅವತ್ತು ದ್ವಾದಶಿ ತಿಥಿ ಇರುತ್ತೆ, ಹಾಗಾಗಿ ನೀವು ಏಕಾದಶಿಯನ್ನೇ ಉಪವಾಸ ಮಾಡಬೇಕು ಅಂತ. ಅದರ ಬಗ್ಗೆ ಸ್ಪಷ್ಟವಾದಂತಹ ಜ್ಞಾನ ಇಲ್ಲದೆ ಇರುವಂತಹ ವ್ಯಕ್ತಿಗಳು ಬಂದು ನಮಗೇನ್ ಮಾಡ್ತಾರೆ, ನೀವು ಏಕಾದಶಿಯಂದೇ ಉಪವಾಸ ಮಾಡಬೇಕು ಎಂಬುದಾಗಿ ತಿಳಿಸ್ತಾರೆ. ಈ ರೀತಿಯಾಗಿ ಮಾಡಿದರೂ ಕೂಡ ನಾವೇನ್ ಮಾಡ್ಬೇಕು, ವಿದ್ಯೇಕಾದಶಿ ಎಂದು ಉಪವಾಸ ಮಾಡಬಾರದು ಅಂತ. ಅಂದರೆ ಯಾರೋ ಅಥವಾ ಅವರೇ ದೊಡ್ಡವರಾಗಿದ್ದಾರೆ, ದೊಡ್ಡವರು ಹೇಳ್ತಾ ಇದ್ದಾರೆ ಅಂತ ವಿದ್ಯೇಕಾದಶಿ ಎಂದು ಉಪವಾಸ ಮಾಡಿದರೆ ಸ್ಪಷ್ಟವಾಗಿಯೂ ಆ ರೀತಿಯಾಗಿ ಮಾಡಬಾರದು ಅಂತ. ನಮಗೆ ಅದು ವಿದ್ಯೇಕಾದಶಿ ಅಂತ ಸ್ಪಷ್ಟವಾಗಿ ನಿರ್ಣಯ ಇದ್ದರೆ ಅವತ್ತು ಯಾರೇ ಬಂದು ನಿಷಿದ್ಧಸ್ಯ ಇತರೇ ಜನೈಹಿ, ಇತರೇ ಜನೈಂತೆ ಬೇರೆ ಜನರು, ಅಂದ್ರೆ ನಮ್ಮ ಸುತ್ತಮುತ್ತಲಿರುವಂತಹ ಅನೇಕ ವ್ಯಕ್ತಿಗಳು ಅವರು ಬಂದು ನಿಷಿದ್ಧಸ್ಯ, ಅವತ್ತು ನೀನು ಉಪವಾಸ ಮಾಡಬಾರದು ಅಂತ ವಿದ್ಯೇಕಾದಶಿ ಎಂದು ನೀನು ವಿದ್ಯೇಕಾದಶಿಯಿಂದ ಉಪವಾಸ ಮಾಡು, ದ್ವಾದಶಿಯಿಂದ ಉಪವಾಸ ಮಾಡಬೇಡ ಅಂತ ಅವರು ನಿಷೇಧ ಮಾಡಿದರೂ ಕೂಡ ನಾವೇನ್ ಮಾಡಬಾರದು, ಅವತ್ತು ಅರ್ಥಾತ್ ವಿದ್ಯೇಕಾದಶಿಯಿಂದ ಉಪವಾಸವನ್ನು ಮಾಡದೇನೆ ದ್ವಾದಶಿಯಂದೇ ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾರೇ ಏನೇ ಹೇಳಿದರೂ ಕೂಡ ಅದು ವಿದ್ಯೈಕಾದಶಿ ಅಂತ ಆಗಿದ್ದರೆ ಸರ್ವಥಾ ಅವತ್ತು ಉಪವಾಸವನ್ನು ಮಾಡಬಾರದು. ಈ ರೀತಿಯಾಗಿ ಮಾಡುವುದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯದ್ ಅನಾದಿಕೃತಂ ಪಾಪಂ ತದೂರ್ಧ್ವಂ ಯತ್ ಕರಿಷ್ಯತಿ ಅಂತ ಹಿಂದೆ ಮಾಡಿದಂತಹ ಪಾಪನಾಶ ಆಗುತ್ತೆ. ಅದೇ ರೀತಿಯಾಗಿ ಮುಂದೆ ಮಾಡುವಂತಹ ಪಾಪ ಅದು ಲೇಪ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಪಾಪ ಲೇಪ ಆಗೋದಿಲ್ಲ ಅಂತ ಹೇಳಿದ್ರೆ, ಒಟ್ಟು ಪಾಪ ಎಂಬುದು ಮೂರು ರೀತಿಯಾಗಿ ಇದೆ ಅಂತೆ. ಒಂದು ಸಂಚಿತ ಕರ್ಮ, ಒಂದು ಆಗಾಮಿ ಕರ್ಮ, ಇನ್ನೊಂದು ಪ್ರಾರಬ್ಧ ಕರ್ಮ ಅಂತ. ಇದರ ಮೂರರ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ಸಂಚಿತ ಕರ್ಮ ಅಂದ್ರೆ ನಾವು ಅನೇಕ ಜನ್ಮಗಳಿಂದ ಅನೇಕ ಕರ್ಮಗಳನ್ನು ಮಾಡಿ ಅದರ ಪುಣ್ಯ ಪಾಪವನ್ನು ಒಂದು ಕಡೆ ಸಂಗ್ರಹ ಮಾಡಿ ಇಟ್ಟಿದ್ದೇವೆ. ಉದಾಹರಣೆಯಾಗಿ ಹೇಳೋದಾದ್ರೆ, ಒಂದು 10 ಚೀಲಗಳಲ್ಲಿ, ಗಂಟುಗಳಲ್ಲಿ ನಮ್ಮ ಪಾಪ ಎಂಬುದು, ಪಾಪ ಪುಣ್ಯ ಎಂಬುದು ಸಂಗ್ರಹವಾಗಿ ಇದೆ ಅಂತ ಇಟ್ಕೊಳ್ಳಿ. 10 ಗಂಟುಗಳಲ್ಲಿ ಇದೆ. ಅದು ಸಂಚಿತ ಕರ್ಮ, ಅರ್ಥಾತ್ ನಾವು ಸಂಪಾದನೆ ಮಾಡಿದಂತಹ ಕರ್ಮಗಳು ಅದೆಲ್ಲವೂ ಕೂಡ. ಅದರಲ್ಲಿ ಏನಾಗಿದೆ, ಇದು ಸಂಚಿತ ಕರ್ಮ. ಇನ್ನೊಂದು ಪ್ರಾರಬ್ಧ ಕರ್ಮ. ಪ್ರಾರಬ್ಧ ಕರ್ಮ ಅಂತ ಹೇಳಿದ್ರೆ ಆ 10 ಗಂಟುಗಳಲ್ಲಿ, 10 ಚೀಲಗಳಲ್ಲಿ ಒಂದು ಚೀಲವನ್ನು ನಾವು ಇವತ್ತು ಓಪನ್ ಮಾಡಿದ್ದೇವೆ. ಓಪನ್ ಮಾಡಿದಂತಹ ಚೀಲದಲ್ಲಿರುವಂತಹ ಕರ್ಮಕ್ಕೆ ಪ್ರಾರಬ್ಧ ಕರ್ಮ ಅಂತ ಹೆಸರು. ಅಂದ್ರೆ ಅನುಭವಿಸಲಿಕ್ಕೆ ಆರಂಭ ಮಾಡಿ ಆಗ್ಬಿಟ್ಟಿದೆ ಆ ಕರ್ಮಗಳನ್ನ. ಪ್ರಾರಬ್ಧ ಕರ್ಮವನ್ನು ಏನು ಮಾಡಿದ್ರೂ ನಾಶ ಮಾಡ್ಲಿಕ್ಕೆ ಸರ್ವಥಾ ಸಾಧ್ಯ ಇಲ್ಲ. ಪ್ರಾರಬ್ಧ ಕರ್ಮವನ್ನು ನಾವು ಅನುಭವಿಸಿಯೇನೆ ಅದನ್ನು ಕಳೆದುಕೊಳ್ಳಬೇಕು. ಅದು ಪಾಪ ಆಗಲಿ ಪುಣ್ಯ ಆಗಲಿ, ಪ್ರಾರಬ್ಧ ಕರ್ಮವನ್ನ ಅನುಭವಿಸಿಯೇ ಕಳೆದುಕೊಳ್ಳಬೇಕು. ಸಂಚಿತ ಕರ್ಮ ಒಟ್ಟು 10 ಗಂಟುಗಳಿದ್ದದ್ದು, ಅದರಲ್ಲಿ ಒಂದು ಗಂಟನ್ನು ನಾವು ಅನುಭವಿಸಲಿಕ್ಕೆ ಅಂತ ಓಪನ್ ಮಾಡಿ ಆಗಿದೆ. ಅದು ಪ್ರಾರಬ್ಧ ಕರ್ಮ, ಅದನ್ನು ಅನುಭವಿಸಲೇಬೇಕು, ಅದು ನಾಶ ಮಾಡ್ಲಿಕ್ಕೆ ಆಗೋದಿಲ್ಲ. ಉಳಿದದ್ದ 9 ಗಂಟುಗಳೇನಿದ್ದಾವೆ ಅದು ಸಂಚಿತ. ಉಳಿದ 9 ಗಂಟು ಅದು ಸಂಚಿತ ಕರ್ಮ, ಅದು ಹಾಗೆ ಇದೆ. ಅದೇ ರೀತಿಯಾಗಿ ಇನ್ನೊಂದು ಆಗಾಮಿ ಕರ್ಮ ಅಂತ. ಆಗಾಮಿ ಕರ್ಮ ಅಂತ ಹೇಳಿದ್ರೆ ಮುಂದೆ ನಾವು ಅನೇಕ ರೀತಿಯಾದಂತಹ ಕಾರ್ಯಗಳನ್ನು ಮಾಡ್ತಾ ಇರ್ತೇವೆ. ಅದರಿಂದ ಮುಂದೆ ಬರುವಂತಹ ಕರ್ಮ, ಫ್ಯೂಚರ್ನಲ್ಲಿ ಬರುವಂತಹ ಪಾಪಕರ್ಮ, ಪುಣ್ಯಕರ್ಮ ಇತ್ಯಾದಿಗಳು, ಅದಕ್ಕೆ ಆಗಾಮಿ ಅಂತ ಹೆಸರು. ಹೀಗೆ ಇಲ್ಲೇನಾಗುತ್ತೆ, ಏಕಾದಶ್ಯಾದಿ ಉಪವಾಸಗಳಿಂದಾಗಿ ಎರಡು ರೀತಿಯಾದಂತಹ ಪಾಪಕರ್ಮಗಳು ನಾಶ ಆಗುತ್ತೆ ಅಂತೆ. ಒಂದು ಸಂಚಿತ ಕರ್ಮ, ಇನ್ನೊಂದು ಆಗಾಮಿ ಕರ್ಮ. ಅಂದರೆ ಹಿಂದೆ ಸಂಪಾದನೆ ಮಾಡಿ ಇಟ್ಟಂತಹ ಏನು 9 ಗಂಟು ಅಂತ ಇದೆ, ಅದು ನಾಶ ಆಗುತ್ತೆ. ಯಾಕೆ? ಅದನ್ನು ಅನುಭವಿಸಲಿಕ್ಕೆ ಅಂತ ನಾವು ಪ್ರಾರಂಭ ಮಾಡಿಲ್ಲ. ಪ್ರಾರಬ್ಧ ಕರ್ಮ ಅದು ಶುರು ಮಾಡಿ ಆಗ್ಬಿಟ್ಟಿದೆ, ಅದು ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ವ್ಯತಿರಿಕ್ತ ಬೇರೆಯಾದಂತಹ 9 ಗಂಟೆಗಳೇನಿದ್ದಾವೆ ಅದು ನಾಶ ಆಗುತ್ತೆ. ಇದು ಒಂದು ಫಲ. ಇನ್ನೊಂದು ಮುಂದೆ ಬರುವಂಥದ್ದು. ಮುಂದೆ ಅನೇಕ ಕರ್ಮಗಳನ್ನು ಮಾಡ್ತೇವೆ, ಮನುಷ್ಯರಾಗಿ ಹುಟ್ಟಿದ್ದೇವೆ ಅಂದ ಮೇಲೆ ದೋಷ ನಮ್ಮಲ್ಲಿ ಇದ್ದೇ ಇರುತ್ತೆ, ಅದರಿಂದ ತಪ್ಪು ಕಾರ್ಯಗಳನ್ನು ಕೂಡ ಮಾಡೇ ಮಾಡ್ತೇವೆ, ಅದರಿಂದ ಪಾಪನೂ ಕೂಡ ಬಂದೇ ಬರುತ್ತೆ. ಆದರೆ ಯಾವಾಗ ಈ ರೀತಿಯಾದಂತಹ ಏಕಾದಶಾದಿ ವ್ರತಗಳನ್ನು ನಾವು ಮಾಡ್ತಾ ಇರ್ತೇವೋ ಅದರಿಂದ ಏನಾಗುತ್ತೆ, ಮುಂದೆ ಮಾಡುವಂತಹ ಕರ್ಮದಿಂದಾಗಿ ನಮಗೆ ಪಾಪಲೇಪ ಆಗೋದಿಲ್ಲ. ಅರ್ಥಾತ್ ಅದರಿಂದ ಏನು ಒಂದು ಪಾಪ ಅಂತ ಬರುತ್ತೋ ಅದು ನಮಗೆ ಅಂಟೋದಿಲ್ಲ. ಹೀಗೆ ಏಕಾದಶಿಯಿಂದ ಎರಡು ಫಲ, ಒಂದು ಸಂಚಿತ ಪಾಪ ಎಂಬುದು ನಾಶ ಆಗುತ್ತೆ, ಅದೇ ರೀತಿಯಾಗಿ ಆಗಾಮಿ ಕರ್ಮ ಅರ್ಥಾತ್ ಮುಂದೆ ಮಾಡುವಂತಹ ಕರ್ಮಗಳಿಂದಾಗಿ ಪಾಪ ಎಂಬುದು ನಮಗೆ ಅಂಟೋದಿಲ್ಲ. ಯಾವಾಗ ನಮಗೆ ಪಾಪ ಅಂಟೋದಿಲ್ವೋ ಆವಾಗ ನಮಗೆ ಮತ್ತೆ ಪಾಪ ಎಂಬುದು ಗಂಟು ಹಾಕ್ತಾ ಕೊಡೋದಿಲ್ಲ. ಸಂಚಿತ ಕರ್ಮನೂ ನಾಶವಾಗಿ ಹೋಗ್ಬಿಟ್ಟಿದೆ, ಮುಂದೆ ಮಾಡೋದು ಅಂಟೋದಿಲ್ಲ. ಹಾಗಾಗಿ ಪ್ರಸ್ತುತ ನಾವು ಅನುಭವಿಸಲಿಕ್ಕೆ ಇರುವಂತಹ ಪ್ರಾರಬ್ಧ ಕರ್ಮ ಅಂತ ಏನಿದೆ ಅದನ್ನು ಅನುಭವಿಸಿ ಆದ ಮೇಲೆ ಮುಂದೆ ನಮಗೆ ಉತ್ತಮವಾದಂತಹ ಲೋಕ ಎಂಬುದು ಪ್ರಾಪ್ತಿಯಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಏನೇ ಹೇಳಿದರೂ ಕೂಡ ವಿದ್ಯೇಕಾದಶಿಯಂದು ಸರ್ವಥಾ ಉಪವಾಸವನ್ನು ಮಾಡಬಾರದು. ಅದನ್ನು ಮಾಡದೆ ದ್ವಾದಶಿಯಂದೇ ಉಪವಾಸವನ್ನು ಮಾಡುವುದರಿಂದಾಗಿ ಸಂಚಿತ ಕರ್ಮವೂ ನಾಶ ಆಗುತ್ತೆ, ಆಗಾಮಿ ಕರ್ಮದಿಂದಾಗಿ ನಮಗೆ ಪಾಪ ಅಂಟೋದಿಲ್ಲ ಅಂತ ಇಷ್ಟು ಅಂಶಗಳನ್ನ ಮಹಾರುದ್ರ ದೇವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ತತ್ಸರ್ವಂ ವಿಲಯಂ ಯಾತಿ ಪರೇಶಾಂ ಉಪವಾಸನಾತ್ ನಚ ತಸ್ಮಾತ್ ಪ್ರಿಯತಮಃ ಕೇಶವಸ್ಯ ಮಮಾಪಿ ವಾ. ಈ ಮಾತು ಕೂಡ ರುದ್ರದೇವರು ಹೇಳ್ತಾ ಇರುವಂತಹ ಮಾತು. ಅವ್ರು ಹೇಳ್ತಾ ಇದ್ದಾರೆ, ತಾನು ಉಪವಾಸ ಮಾಡೋದು ಮಾತ್ರ ಪ್ರಧಾನ ಅಲ್ಲ, ಪರೇಶಾಂ ಉಪವಾಸನಾತ್. ಈ ರೀತಿಯಾಗಿ ವಿದ್ಯೈಕಾದಶಿಯಿಂದ ಉಪವಾಸವನ್ನು ಮಾಡಬಾರದು, ಮರುದಿವಸ ಉಪವಾಸವನ್ನು ಮಾಡಬೇಕು ಎಂಬುದಾಗಿ ಇನ್ನೊಬ್ಬರಿಗೂ ಕೂಡ ತಾನು ಏನ್ ಮಾಡಬೇಕು, ತಿಳಿಸಿ ಹೇಳಬೇಕು ಅಂತೆ. ತಾನು ಸರಿಯಾದಂತಹ ತಿಥಿಯಲ್ಲಿ ಉಪವಾಸವನ್ನು ಮಾಡಬೇಕು, ಇನ್ನೊಬ್ಬರಿಗೂ ಕೂಡ ಯಾರಿಗೆ ಗೊತ್ತಿಲ್ಲವೋ ಅವರಿಗೂ ಕೂಡ ಸರಿಯಾದಂತಹ ತಿಥಿಯಲ್ಲಿ ಉಪವಾಸವನ್ನು ಮಾಡುವಂತೆ ಉಪದೇಶವನ್ನು ಮಾಡಬೇಕು. ಈ ರೀತಿಯಾಗಿ ಯಾವ ವ್ಯಕ್ತಿ ತಾನೂ ಉಪವಾಸವನ್ನು ಮಾಡಿ ಇನ್ನೊಬ್ಬರ ಕೈಯಿಂದಲೂ ಉಪವಾಸವನ್ನು ಮಾಡಿಸ್ತಾನೋ ಅವನಿಗೆ ತತ್ಸರ್ವ ವಿಲಯಂ ಯಾತಿ, ಅವನ ಪಾಪಗಳು ನಾಶ ಆಗ್ತವೆ.
ಅಷ್ಟು ಮಾತ್ರ ಅಲ್ಲ, ನಚ ತಸ್ಮಾತ್ ಪ್ರಿಯತಮಃ ಕೇಶವಸ್ಯ ಮಮಾಪಿ ವಾ ಅಂತ. ಅಂತಹ ವ್ಯಕ್ತಿ ನನಗೆ ಅತ್ಯಂತ ಪ್ರಿಯತಮನಾದಂತಹ ವ್ಯಕ್ತಿ, ಅತ್ಯಂತ ಇಷ್ಟವಾದಂತಹ ವ್ಯಕ್ತಿ ಅಂತ. ಅದಕ್ಕೆ ಹೇಳ್ತಾ ಇದ್ದಾರೆ ಕೇಶವಸ್ಯ ಮಮಾಪಿ ಅಂತ. ಕೇಶವ ಅಂತ ಹೇಳಿದ್ರೆ ಪರಮಾತ್ಮ, ಅವನು ಪರಮಾತ್ಮನಿಗೂ ಅತ್ಯಂತ ಪ್ರೀತಿ ಪಾತ್ರನಾದಂತಹ ವ್ಯಕ್ತಿ ಆಗ್ತಾನೆ. ಅದೇ ರೀತಿಯಾಗಿ ಮಮಾಪಿ, ಮಮ ಅಂತ ಹೇಳಿದ್ರೆ ನನಗೆ, ಅಂದ್ರೆ ಮಹಾರುದ್ರದೇವರು ಹೇಳ್ತಾ ಇರುವಂತಹ ಮಾತು. ಹಾಗಾಗಿ ಮಹಾರುದ್ರದೇವರಿಗೆ ಈ ರೀತಿಯಾಗಿ ತಾನೂ ಸ್ಪಷ್ಟವಾಗಿ ಸರಿಯಾದಂತಹ ತಿಥಿಯಲ್ಲಿ ಉಪವಾಸವನ್ನು ಮಾಡಿ ಇನ್ನೊಬ್ಬರ ಕೈಯಿಂದಲೂ ಉಪವಾಸವನ್ನು ಮಾಡಿಸಿದರೆ ಒಂದು ಅವನ ಪಾಪಗಳು ನಾಶ ಆಗ್ತವೆ. ಅದೇ ರೀತಿಯಾಗಿ ಇನ್ನೊಬ್ಬರಿಂದ ಮಾಡಿಸಿದಂತಹ ಪುಣ್ಯವೂ ಬರುತ್ತೆ. ಅದೇ ರೀತಿಯಾಗಿ ಪರಮಾತ್ಮನಿಗೂ ಮತ್ತು ಮಹಾರುದ್ರ ದೇವರಿಗೂ ಅತ್ಯಂತ ಪ್ರೀತಿಪಾತ್ರನಾದಂತಹ ವ್ಯಕ್ತಿ ಆಗ್ತಾನೆ ಅಂತ ಮಹಾರುದ್ರ ದೇವರೇ ತಿಳಿಸ್ತಾ ಇದ್ದಾರೆ. ಹೀಗಾಗಿ ಇನ್ನೊಬ್ಬರು ನಮಗೆ ದಾರಿ ತಪ್ಪಿಸಲಿಕ್ಕೆ ಬಂದರೂ ಕೂಡ ಆ ಏಕಾದಶಿ ಎಂದು ಉಪವಾಸವನ್ನು ಮಾಡಬಾರದು. ಅದೇ ರೀತಿಯಾಗಿ ಯಾರಾದರೂ ದಾರಿ ತಪ್ತಾ ಇದ್ರೆ ಅವರಿಗೆ ನಾವು ನಮಗೆ ತಿಳಿದಷ್ಟು ಉಪದೇಶವನ್ನು ಮಾಡಿ ಅವರ ಕೈಯಿಂದಾಗಿ ಸರಿಯಾದಂತಹ ಒಂದು ತಿಥಿಯೆಂದು ಉಪವಾಸವನ್ನು ಮಾಡಿಸಬೇಕು ಅಂತ ಮಹಾರುದ್ರ ದೇವರು ನಮಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ ಮಸ್ತು. ಈಗ ಆ ಪಾರಾಯಣ ಅನ್ನೋದು 100 ಶ್ಲೋಕದ ತನಕ ಆಗಿದೆ. ಇವಾಗ 100ನೇ